ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪ್ರೊಫೆಸರ್ ಬಿ ಕೃಷ್ಣಪ್ಪ ಸ್ಥಾಪಿತ ಸಂಘಟನಾ ವತಿಯಿಂದ ರಾಜ್ಯಮಟ್ಟದ ಸಂವಿಧಾನ ಸಮರ್ಪಣೆ ಮತ್ತು ಸಂವಿಧಾನ ಸಂರಕ್ಷಿಸಿ ಮನುಸ್ಮೃತಿ ಹಿಮ್ಮೆಟ್ಟಿಸಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾನ್ಯ ಪಿ ಡಬ್ಲ್ಯೂ ಡಿ ಸಚಿವರಾದಂಥ ಸತೀಶ್ ಜಾರಕಿಹೊಳಿ ಸರ್ ಅವರು ಉದ್ಘಾಟನೆ ಮಾಡಲಿದ್ದಾರೆ. ಅದೇ ರೀತಿ ಮುಖ್ಯ ಅತಿಥಿ ಅತಿಥಿಗಳಾಗಿ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆಯ ಸಚಿವರಾದಂಥ ಕೆ ಎಚ್ ಮುನಿಯಪ್ಪ ಸಾಬ್ರು ಆಗಮಿಸಲಿದ್ದಾರೆ. ಅದೇ ರೀತಿಯಾಗಿ ಸಮಾಜ ಕಲ್ಯಾಣ ಸಚಿವರಾದಂಥ ಮಾನ್ಯ ಡಾಕ್ಟರ್ ಎಚ್ ಸಿ ಮಹದೇವ ಅವರು ಭಾಗವಹಿಸಲಿದ್ದಾರೆ. ಮತ್ತು ಅತಿಥಿಗಳಾಗಿ ವಿಧಾನ ಪರಿಷತ್ತಿನ ಸದಸ್ಯರಾದಂಥ ಎಚ್ ಬಿ ಸುಧಾಮ್ ದಾಸ್ ಅವರವರು, ರಮೇಶ್ ಬಾಬು ಅವರು ಭಾಗವಹಿಸಲಿದ್ದಾರೆ. ಅಂದಿನ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ದೇವದಾಸ್ ಅವರವರು, ದಲಿತ ಹಿರಿಯ ಮುಖಂಡರು ಚಿಕ್ಕಮಗಳೂರು ಅಧ್ಯಕ್ಷತೆ ವಹಿಸಿಕೊಳ್ಳಲಿದ್ದಾರೆ. ಅದೇ ರೀತಿ ಇಂದಿನ ಕಾರ್ಯಕ್ರಮದ ನೇತೃತ್ವ ವಹಿಸಿಕೊಂಡಂಥ ರಾಜ್ಯ ಸಂಚಾಲಕರಾದಂಥ ಶ್ರೀನಿವಾಸ್ ಹೆಣ್ಣೂರು ಸರ್ ಅವರು ಪ್ರಾಸ್ತಾವಿಕವಾಗಿ ಮಾತನಾಡಲಿದ್ದಾರೆ. ಇವತ್ತು ಅಂದಿನ ಸಮಾವೇಶಕ್ಕೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಕಲಬುರಗಿ ಜಿಲ್ಲಾ ಶಾಖೆಯಿಂದ ಒಂದು ನೂರು ಜನ ಕಾರ್ಯಕರ್ತರನ್ನು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತೇವೆ. ಅಂದಿನ ಕಾರ್ಯಕ್ರಮಕ್ಕೆ ಪ್ರಗತಿಪರ ಚಿಂತಕರು, ಸಾಹಿತಿಗಳು, ದಲಿತ ಹಿಂದುಳಿದ ನಾಯಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಂತೇಳಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಮನವಿ ಮಾಡಿಕೊಳ್ತಾರೆ.
ಸರ್, ಕಾರ್ಯಕ್ರಮ ಏನೇನು ಮಾಡಲಾಗ್ತಾ ಇದೆ ಇಂದಿನ?
ಸರ್, ಕಾರ್ಯಕ್ರಮ ಸಂವಿಧಾನ ಜಾರಿಯಾಗಿ ಎಪ್ಪತ್ತೇಳು ಸಂವಿಧಾನ ಸಮರ್ಪಣೆ ದಿನದ ಸ್ಮರಣದ ಅಂಗವಾಗಿ ಸಂವಿಧಾನ ಸಂರಕ್ಷಿಸಿ ಮನುಸ್ಮೃತಿ ಹಿಮ್ಮೆಟ್ಟಿಸೋಣ ಎಂಬ ಜಾಗೃತಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಇವತ್ತಿನ ತನಕ ದೇಶದಲ್ಲಿ ಇವತ್ತು ಮನುವಾದಿಗಳು, ಜಾತಿವಾದಿಗಳು ಸಂವಿಧಾನದ ಬಗ್ಗೆ ಅಪಸ್ವರ ಎತ್ತಿರ್ತಾರೆ. ಈ ಅಪಸ್ವರ ಕಡಿಮೆ ಆಗಬೇಕು. ಈ ಅಪಸ್ವರ ಬಂದ್ ಮಾಡೋಕ್ಕಾದ್ರೆ ನಾವು ಜನಜಾಗೃತಿ ಮೂಡಿಸಿ ಸಂವಿಧಾನದ ಮೂಲ ಆಶಯ ಇವತ್ತಿನ ತನಕ ದೇಶದಲ್ಲಿ ಯಾರೂ ಜಾರಿಗೆ ತಂದಿಲ್ಲ. ಸಂವಿಧಾನದ ಮೂಲ ಆಶಯ ಜಾರಿಗೆ ತರಬೇಕಂತೇಳಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಇವತ್ತು ಜನಜಾಗೃತಿ ಸಮಾವೇಶ ಬೆಂಗಳೂರಲ್ಲಿ ಹಮ್ಮಿಕೊಂಡಿದ್ದೇವೆ.
ಸಂವಿಧಾನ ಸಮರ್ಪಣಾ ದಿನದ ಅಂಗವಾಗಿ ಸ ಸಂವಿಧಾನವನ್ನು ರಕ್ಷಿಸಿ ಮತ್ತು ಮನುಸ್ಮೃತಿ ಹಿಮ್ಮೆಟ್ಟಿಸಿ ಅನ್ನುವ ಒಂದು ಟೈಟಲ್ ಮೇಲೆ ಜಾಗೃತಿ ಸಮಾವೇಶವನ್ನು ಹಮ್ಮಿಕೊಳ್ಳಲಾಗಿದೆ. ಈ ದೇಶದಲ್ಲಿ ಕೆಲವರು ಹೇಳ್ತಾರೆ ನಾವು ಸಂವಿಧಾನ ತೆಗಿತೀವಿ ಅಂಥೇಳಿ, ಇನ್ನು ಕೆಲವರು ಹೇಳ್ತಾರೆ ಸಂವಿಧಾನವನ್ನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿಲ್ಲ, ಬಿ ಎನ್ ರಾವ್ ಬರೆದಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಜನರಿಗೆ ಒಂದು ಸುಳ್ಳನ್ನು ಹೇಳ್ತಾ ಇದ್ದಾರೆ. ಇಡೀ ಪ್ರಪಂಚಕ್ಕೆ ಗೊತ್ತು ಸಂವಿಧಾನವನ್ನು ಯಾರು ರಚನೆ ಮಾಡಿದ್ದಾರೆ, ಯಾರು ಬರೆದಿದ್ದಾರೆ ಅಂಥೇಳಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹಗಲು ರಾತ್ರಿ ತಮ್ಮ ಆರೋಗ್ಯವನ್ನು ಸರಿ ಇಲಿ ಇಲ್ಲದಿದ್ದರೂ ಕೂಡ ಸಂವಿಧಾನವನ್ನು ಸಂವಿಧಾನವನ್ನು ರಚನೆ ಮಾಡಿದ್ದಾರೆ. ಸಂವಿಧಾನವನ್ನು ರಚನೆ ಮಾಡಿ ಇಡೀ ಸಮುದಾಯಕ್ಕೆ ಸಮಾನತೆಯನ್ನು ತರುವಂಥ ಒಂದು ಕೆಲಸವನ್ನು ಮಾಡಿದ್ದಾರೆ. ಮತ್ತು ಎಲ್ಲರೂ ಒಂದು ಉತ್ತಮ ರೀತಿಯಲ್ಲಿ ಬದುಕಲಿಕ್ಕೆ ಮತ್ತು ಮತ್ತು ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಜಾರಿಗೆ ತರಲಿಕ್ಕೆ ಈ ಸಂವಿಧಾನವನ್ನು ನಮ್ಮ ದೇಶಕ್ಕೆ ನೀಡಿದ್ದಾರೆ. ಅಂಥ ಸಂವಿಧಾನವನ್ನು ಇವತ್ತು ಮನುಸ್ಮೃತಿ ಒಂದು ಮನಸ್ಸುಳ್ಳವರು ಮತ್ತು ಕೋಮುವಾದಿ ಮತ್ತು ಜಾತಿವಾದಿ ಮನಸ್ಸುಗಳು ಸಂವಿಧಾನವನ್ನು ನಾವು ಅದನ್ನು ತೆಗೆದು ಹಾಕ್ತೀವಿ ಅನ್ನುವಂಥೇಳಿ ಒಂದು ಉದ್ದೇಶವನ್ನು ಈ ದೇಶಕ್ಕೆ ಜನರಿಗೆ ಒಂದು ಸುಳ್ಳು ಹೇಳ್ತಾ ಇದ್ದಾರೆ. ಸಂವಿಧಾನವನ್ನು ಯಾರೇ ಕೂಡ ಯಾರೇ ಬಂದರೂ ಕೂಡ ಯಾರನ್ನು ತೆಗಿಲಿಕ್ಕೆ ಸಾಧ್ಯ ಆಗೋದಿಲ್ಲ. ಈ ಒಂದು ಸಂವಿಧಾನದ ಒಂದು ಏನು ಮೂಲ ಆಸೆ ಇದೆ, ಆ ಆಸೆಯನ್ನು ಇಡೀ ಜನರಿಗೆ ಜಾಗೃತಿಯನ್ನು ಮೂಡಿಸ್ಬೇಕು ಅಂಥೇಳಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಒಂದು ರಾಜ್ಯ ಮಟ್ಟದ ಒಂದು ಜಾಗೃತಿ ಸಮಾವೇಶನ ಹಮ್ಮಿಕೊಳ್ಳಲಾಗಿದೆ. ಇಡೀ ರಾಜ್ಯಾದ್ಯಂತ ಏನು ದ ಆ ದಲಿತ ಸಂಘರ್ಷ ಸಮಿತಿಯ ಕಾರ್ಯಕರ್ತರಿದ್ದಾರೆ, ಆ ಕಾರ್ಯಕರ್ತರು ಎಲ್ಲರೂ ಕೂಡ ಅದರಲ್ಲಿ ಭಾಗವಹಿಸ್ತಾರೆ ಅಂತ ಹೇಳ್ತಾ ಇದ್ದೀನಿ.
ಎಷ್ಟು ಜನ ಭಾಗವಹಿಸುವುದು ಅಂದಾಜು?
ಸುಮಾರು ಒಂದು ಹದಿನೈದು ನೂರು ಜನ ಭಾಗವಹಿಸ್ಬೋದು ಸರ್.
ತಮ್ಮ ಹೆಸರು?
ನಮ್ಮ ಹೆಸರು ಧರ್ಮಣ್ಣ ಕೋಣೇಕರ್ ಅಂತೇಳಿ.